ಉದ್ಯೋಗ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕನ್ನಡಿಗರ ಸ್ವಾಭಿಮಾನವನ್ನ ಎತ್ತಿ ಅಂತ ಹೇಳಿ ಅಧಿಕಾರಕ್ಕೆ ಬಂದಿದೆ ನಾವು ಖಾಸಗಿ ಬೋರ್ಡನ್ನು ಹಾಕುವಂಥ ವಿಚಾರ ಇರ್ಬೋದು ನಮ್ಮ ಎಲ್ಲ ಅಂಗಡಿಗಳ ಮುಂದೆ ಏನು ಬೋರ್ಡ್ ಹಾಕಬೇಕು ಅನ್ನೋದು ವಿಚಾರ ಇರ್ಬೋದು ಧ್ವಜ ಬಳಕೆ ಇರ್ಬೋದು ಭಾಷೆ ಬಳಕೆ ಇರ್ಬೋದು ಸಂಸ್ಕೃತಿ ಇರ್ಬೋದು ನಮ್ಮ ಕಡತುಗಳಲ್ಲಿ ಕನ್ನಡ ಉಪಯೋಗಿಸುವಂಥದ್ದು ಇರ್ಬೋದು ಹಾಗೆ ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲಿ ಉದ್ಯೋಗಗಳನ್ನು ಆಗ್ತಾ ಇದೆ ಮುಂದಕ್ಕೆ ಅವೆಲ್ಲ ಕೂಡ ಕಡ್ಡಾಯವಾಗಿ ಇಷ್ಟು ಪರ್ಸೆಂಟೇಜ್ ಕನ್ನಡಿಗರು ಇರಬೇಕು ಅನ್ನೋದು ನಮ್ಮ ಆ ದೃಷ್ಟಿಯಿಂದ ಇವತ್ತು ನಮ್ಮ ಕನ್ನಡಿಗರಿಗೆ ಮಿನಿಮಮ್ ಇಷ್ಟು ಪರ್ಸೆಂಟೇಜ್ ತಗೊಳ್ಬೇಕು ಅಂದೇನೆ ಮನೆ ತೀರ್ಮಾನವನ್ನು ಸರ್ಕಾರ ಇಷ್ಟು ಅದೆಲ್ಲ ಮೊದಲಿಕೆ ಚರ್ಚೆ ಮಾಡೋದು ಸರ್ ಇಲ್ಲ ಸರ್ ಎಂಡ್ ಮುಜುಮ್ದಾರ್ ಶಾ ಮತ್ತು ಭಯಪ್ಪನವರು ಮತ್ತು ಇವರು ಇಬ್ಬರು ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ ಸರ್ ಅಂದ್ರೆ ನಮಗೆ ನುರಿತ ಅಂತ ಕಾರ್ಮಿಕರು ಬೇಕಾಗುತ್ತೆ ಪ್ರೆಕ್ಟಿಕಲ್ ಇರೋ ಕಡೆ ನಾವು ವಿ ಲಾಟ್ ಇಂಟ್ರವ್ಯರ್ ನಾವು ಅಂಟರ್ಸ್ಟ್ಯಾಂಡ್ ಮಾಡಬೇಕಾಗುತ್ತೆ ಟೆಕ್ನಿಷಿಯನ್ಸ್ ಎಲ್ಲೆಲ್ಲಿ ಇರ್ತಾರೆ ಅವರು ನಮ್ಮ ಕರ್ನಾಟಕ ರಾಜ್ಯದಿಂದನೇ ಎಲ್ಲ ಬೆಳೆದಿರೋರು ಟೆಕ್ನಿಷಿಯನ್ಸ್ ಎಲ್ಲೆಲ್ಲಿ ಇರ್ತದೆ ಆ ಟೆಕ್ನಿಕಲ್ ಇದಕ್ಕೆಲ್ಲ ಬೇಕಾದ್ರೆ ಸ್ಪೆಷಲ್ ಎಕ್ಸಿಬಿಷನ್ ಕೊಡ್ತೀವಿ ಏನು ಹಂಗೆ ಎಂತ ಏನು ನಾವು ಕೊಡಲ್ಲ ಅಂತಲ್ಲ ಬಟ್ ಗೌರ್ಮೆಂಟ್ ಗಮನಕ್ಕೆ ತರಬೇಕು ಪರ್ಸೆಂಟೇಜ್ ಲಿಮಿಟ್ ಮಾಡಿದ್ದೀರಾ ಸರ್ ಏನಾದ್ರೂಲಿಂಗ್ ಲಿಮಿಟ್ ಅದನ್ನು ತಿಳಿಸ್ತಾರೆ ನಾನು ಈಗ ಅದನ್ನು ಅಸೆಂಬ್ಲಿ ಇದೆ ಈಗ ನಾ ಹೇಳೋಕ್ಕಾಗಲ್ಲ ಡೀಟೇಲಾಗೆ ಕಂಪ್ಲೀಟ್ ನಿಮಗೆ ತಿಳಿಸ್ತೀವಿ ಕಾನ್ ಡಿಸ್ಪೋಸ್ ಇವ್ರಿನ್ ಡೀಟೇಲ್ ಅಸೆಂಬ್ಲಿ ನಡೀತಾ ಇರೋದ್ರಿಂದ ನಾವು ಅಸೆಂಬ್ಲಿ ಒಳಗಡೆನೆ ಅದನ್ನ ಬಿಲ್ ಅನ್ನು ಪ್ರೊಡ್ಯೂಸ್ ಸರ್ ಜಿಟಿ ಮಾಲ್ ಅಲ್ಲಿ ಸರ್ ಪಂಚೆ ಉಟ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಒಳಗಡೆ ನಾನು ಅದನ್ನ ಗೊತ್ತಿಲ್ಲ ನನಗೆ ತಗೊಳ್ತೀವಿ

ಅದನ್ನು ನಾನು ಕ್ಯಾಬಿನೆಟ್ಗೆ ತೊಗೊಂಡು ಬರಬೇಕಾಗಿದೆ ಕ್ಯಾಬಿನೆಟ್ ದರಕ್ಕೆ ನಾನು ಮುಂಚಿತವಾಗೆ ನಾನು ಬೆಂಗಳೂರಿನ ಮಂತ್ರಿಗಳತ್ರ ಮುಖ್ಯಮಂತ್ರಿಗಳತ್ರ ಏನು ವಿಚಾರ ಏನಿದೆ ಕರಿಪರ ರಿಂಗ್ ರೋಡ್ ಇರ್ಬೋದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಇರ್ಬೋದು ಫ್ಲೈಓವರ್ಗಳಿರ್ಬೋದು ಟ್ಯಾಕ್ಸ್ಗಳ ವಿಚಾರ ಇರ್ಬೋದು ಎಲ್ಲ ವಿಚಾರಗಳನ್ನು ಬೆಂಗಳೂರಿಗೆ ಏನೇನು ಆಗಬೇಕು ಅನ್ನೋದು ನನ್ನ ಬ್ರ್ಯಾಂಡ್ ಬೆಂಗಳೂರಲ್ಲಿ ಏನೇನು ನಮಗೆ ಸಜೆಷನ್ಸ್ ಬಂದಿದೆ ಅದೆಲ್ಲ ಕೆಲವು ರೋಡನ್ನು ಹೊಸ ರೋಡ್ಗಳನ್ನು ನಿರ್ಮಾಣ ಮಾಡೋಂಥ ವಿಚಾರ ಇವೆಲ್ಲ ವಿಚಾರಗಳನ್ನು ಮುಂಚೆ ಮುಖ್ಯವಾಗಿ ನಾನು ಕ್ಯಾಬಿನೆಟ್ ತಾಲೂಕಿನ ಮುಂಚಿದವಾಗೆ ಸಿ ಎಮ್ಗೆ ನಮ್ಮ ಮಂತ್ರಿಗಳಿಗೆ ಅವ್ರ ಚರ್ಚೆ ಮಾಡಿ ಏಕೆಂದರೆ ಅವ್ರಿಗೇನೋ ಗೊತ್ತಾಗಬೇಕು ಸುಮ್ಮನೆ ನಾನೇನೋ ಮೋಕುಪಕ್ಕೆ ಮಾಡಿ ಅವತ್ತು ಯಾವ್ದು ಯಾವ್ದು ಯಾವುದೋ ಪೇಪರ್ ಬಂದಿದ್ದಾರೆ ಎಷ್ಟೋ ನಲವತ್ತೈದು ಸಾವಿರ ಕೋಟಿ ಯಾರೊಬ್ರು ಮಂತ್ರಿ ಹೇಳಿದ್ದಾರೆ ಹದಿನೈದು ಸಾವಿರ ಕೋಟಿ ಉಳಿಯೋಕ್ಕೆ ಮಾಡ್ತಾವೆ ಅಂತ ಹಾಂ ನಾಲ್ಕು ಅರ್ಧ ನಾನ್ನೂರೈನೂರು ನಾ ನಾನ್ನೂರೈವತ್ತು ರೂಪಾಯಿ ನಾನ್ನೂರೈವತ್ತು ಕೋಟಿನ ಐನೂರು ಕೋಟಿನ ಕಸ ಎದ್ದಕ್ಕೇನೆ ಅಷ್ಟು ಅದು ಹೆಂಗೆ ಹದಿನೈದು ಸಾವಿರ ಅವ್ರು ಬಿಡ್ತಾರೆ ಹಾಂ ಏನಾದರೂ ಸ್ವಲ್ಪ ಕಾಮನ್ಸ್ ನನಗೆ ಆಶ್ಚರ್ಯ ಡೆಕಾಂಡ್ ಪ್ರಜಾವಾಣಿ ಅಂತ ಪೇಪರ್ ಅಂತವರು ಯಾವತ್ತೂ ಅವರ ಗೌರವ ಸ್ವಾಭಿಮಾನವನ್ನು ಯಾವತ್ತೂ ಅವರು ಬಿಟ್ಟಿರಲಿಲ್ಲ ಅಂಥವರು ಇವತ್ತು ಒಂದು ಕ್ವಶನ್ ಮಾರ್ಕ್ ಆಗೋಕ್ಕೆ ಬರೆದಿದ್ದಾರೆ ಅದಕ್ಕೆ ಅವ್ರು ಬರಿತಾ ಇದ್ದೀನಿ ನಾನು ಮೂವತ್ತು ವರ್ಷಕ್ಕೆ ಗುತ್ತಿಗೆ ಕೊಟ್ಟಿದ್ದಾರೆ ಅಂತೆಲ್ಲ ಆರೋಪ ಮಾಡಿದ್ದಾರೆ ಎಲ್ಲರಿ ಅಲ್ಲಿ ಯಾವ ಗುತ್ತಿಗೆ ಜಾಗನ ಇನ್ನ ಹುಡುಕಿ ಏನೋ ನನ್ನ ನ್ಯಾಯ ಪಂಚಾಯತಿ ಆಡ್ತಾ ಇದ್ದೀನಿ ಬ್ಲಾಕ್ ಲಿಸ್ಟ್ ಅಲ್ಲಿ ಇರೋ ಕಂಪ್ನಿ ಕೊಟ್ಟಿದ್ದೀರಿ ಎಲ್ಲಿ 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 ಯಾವ ಬ್ಲಾಕ್ ಲಿಸ್ಟ್ ಎಲ್ಲಿ ಕಂಪ್ನಿ ಟೆಂಡರ್ ಇನ್ನ ಕರೆದಿಲ್ಲ ಏನಿಲ್ಲ ಇನ್ನ ಕೋರ್ಟ್ ಇದೆ ಇಶ್ಯೂ ಈಗ ಕಸನ ಈಗ ಮಂಡೂರು ನಿನ್ನೆ ಮೂರು ದಿನದಿಂದ ಮಂಡೂರಲ್ಲಿ ನಿಲ್ಸ್ಬಿಟ್ಟಿದ್ದಾರೆ ಗೊತ್ತಾ ನಿಮಗೆ ಅದು ತ್ರೀ ಡೇಸಿಂದ ಅವ್ನು ನಿಲ್ಸವ್ರೆ ಕಸ ತೆಗಿಬೇಕು ಅಲ್ಲಿಂದ ಹಾಕ್ಬಾರ್ದು ಇನ್ನಂತ ಅದಕ್ಕೆ ನಾವು ಜಾಗ ಹುಡುಕ್ತಾ ಇದ್ದೀವಿ ಅಲ್ಲ ನೈಸ್ ರೋಡ್ ಪಕ್ಕ ಹತ್ರ ನೈಸ್ ಹತ್ರ ನ್ಯಾಯ ಪಂಚಾಯತಿ ಆಡ್ತಾಯಿದ್ದೀನಿ ಇನ್ನೆಲ್ಲ ಬೇರೆ ಎರಡು ಮೂರು ಇದೆ ಆ ಜಾಗಗಳನ್ನೆಲ್ಲ ಬೆಂಗಳೂರಿಂದ ಹೊರಗಡೆ ತೆಗೆದುಕೊಂಡು ಹೋಗ್ಬೇಕು ಅಂತ ನಾವು ಮಾಡ್ತಾಯಿದ್ದೀವಿ ಇನ್ನು ಆ ಸ್ಟೇಜಲ್ಲಿ ಇರಬೇಕಾದ್ರೆ ಕೊನೆಗೆ ಏನು ಮಾಡಬೇಕು ಅಂತ ನಾನು ಆಲೆ ಒಂದು ಮೂರ್ನಾಲ್ಕು ರಾಜ್ಯಗಳಿಗೂ ಭೇಟಿ ಕೊಟ್ಟು ಬಂದಿದ್ದೀನಿ ಅದನ್ನು ನಾವು ಚೀಫ್ ಮಿನಿಸ್ಟರ್ ಹತ್ರ ಮಾತಾಡ್ತೀವಿ ಕ್ಯಾಬಿಟಲ್ಲಿ ಮಾತಾಡ್ತೀವಿ ಅಸೆಂಬ್ಲಿ ತಂದಿರ್ತೀವಿ ಏನೇನು ಬೇಕಲ್ಲ ಮಾಡಿಬಿಟ್ಟು ಮಾಡ್ತೀವಿ ಅದನ್ನು ಯಾರ ಕೆಲವರೆಲ್ಲ ಅವ್ರಿಗೆ ಇಷ್ಟು ದಿನ ದಂಧೆ ಮಾಡ್ಕೊಂಡು ಇದ್ರಲ್ಲ ಟೆಂಡರ್ ಇಲ್ಲದೆ ದಂಧೆ ಮಾಡ್ತಾ ಇದ್ರಲ್ಲ ಆ ಟೆಂಡರ್ ಮಾಡೋದಕ್ಕೆ ಅವರಿಗೆಲ್ಲ ಮಳೆ ಆಗ್ತಾ ಇಲ್ಲ ಎಲ್ಲ ಕಡೆ ಮಳೆ ಆಗ್ತಾ ಇಲ್ಲ ಕೆಲವು ಕಡೆ ಆಗ್ತಾ ಇದೆ ನೋಡೋಣ ತಮಿಳುನಾಡದು ಈ ಪರಿಸ್ಥಿತಿ ಈಗ ಸದ್ಯಕ್ಕೆ ಸುಧಾರಣೆ ಆಗುವಂತ ಕಾಣ್ತಾ ಇದೆ ಸಿ ನೀರೇ ಹೋಗ್ತಾ ಇದೆ ಇನ್ನೊಂದು ಹತ್ತು ನಿಮಿಷದಲ್ಲಿ ಬರ್ತದೆ ಲೇಟೆಸ್ಟ್ ಪೋಸ್ಟ್ ಬರ್ತದೆ ಈಗ ಬಂದಿದೆ ನನಗೆ Uh, let us report to work type turns out physical Thank you. Sorry, Thank you. Thank you. Thank you.